ಆತ್ಮೀಯ ಸ್ಪರ್ಧಾ ಮಿತ್ರರೇ ಮತ್ತು ವಿದ್ಯಾರ್ಥಿಗಳೇ, ಇಂದು ನಡೆದಂತಹ ಆರನೇ ತರಗತಿಯ ಪ್ರವೇಶ ಪರೀಕ್ಷೆ ನವೋದಯ ಅದರ ಭಾಗವನ್ನು ನಾವೇನು ಮಾಡ್ತಾ ಇದ್ದೇನೆ ಅಂದ್ರೆ ನೋಡ್ತಾ ಇದ್ದೇನೆ. ಸೊ ಮೊದಲಿಗೆ ಏನಪ್ಪ ಅಂದರೆ ಚಿತ್ರದ ಭಾಗವನ್ನು ನೋಡ್ತಾ ಇದ್ದೇನೆ. ಅಂದರೆ ಮಾನಸಿಕ ಸಾಮರ್ಥ್ಯ ಪರೀಕ್ಷೆದ ಮಾನಸಿಕ ಸಾಮರ್ಥ್ಯ ಪರೀಕ್ಷೆದ ನೋಡಿದಾಗ ಮೊದಲನೇ ಯಾವುದಾಗುತ್ತಪ್ಪ ಅಂದರೆ ಡಿ ಉತ್ತರ ಆಗ್ತಾ ಇದೆ. ಇವೆಲ್ಲವೂ ಲಂಬಕೋನಗಳಿದಾವೆ, ಹೀಗಾಗಿ ಡಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಯಾವುದಪ್ಪ ಅಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲೂ ಕೂಡ ಡಿ ಆಗುತ್ತೆ. ಅಂದರೆ ಇವೆಲ್ಲವೂ ಏನದಪ್ಪ ಅಂದ್ರೆ ಸರಿಯಾದ ಕ್ರಮದಲ್ಲಿಲ್ಲ, ಎಸ್ ಒಂದು ಸರಿಯಾದ ಕ್ರಮದಲ್ಲಿದೆ. ಇನ್ನು ಮೂರನೇದು ನೋಡಿದಾಗ ಆಕೃತಿಗಳು ಸರಿಯಾದ ಕ್ರಮದಲ್ಲಿ ಅದಾವ. ಸೊ ಹೀಗಾಗಿ ಇದು ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಡಿ ತಪ್ಪಾದ ಕ್ರಮದಲ್ಲಿದೆ. ಇನ್ನು ನೆಕ್ಸ್ಟ್ ನೋಡಿದಾಗ ಇಲ್ಲಿ ಕೂಡ ಏನೈತಪ್ಪ ಅಂದ್ರೆ ಇವು ನಾಲ್ ಮೂರು ಚತುರ್ಭುಜದ ರೀತಿ ಹೊಂದಿರ್ತಾ ಇದ್ದಾವೆ ನೋಡ್ರಿ ಇಲ್ಲಿ. ಹಾಗಾದ್ರೆ ಇಲ್ಲಿ ನೋಡಿದಾಗ ತ್ರಿಭುಜಾಕಾರದಲ್ಲಿ ಐತಿ ಅಂದರೆ ಇದು ಸರಿಯಾದ ಉತ್ತರ ಆಪ್ಷನ್ ನಾಲ್ಕು. ಇನ್ನು ಐದನೇದನ್ನು ನೋಡಿದಾಗ ಇಲ್ಲಿ ಇದ್ದಂಥ ಹೋಲುವ ಚಿತ್ರ ಇಲ್ಲಿರಬೇಕು. ಯಾವುದೈತಪ್ಪ ಅಂದರೆ ಆಪ್ಷನ್ ಸಿ ಇದೆ ನೋಡಿ. ನೆಕ್ಸ್ಟ್ ಪ್ರಶ್ನೆ ಆರನೇದ್ದು ನೋಡಿದಾಗ ಇಲ್ಲಿ ಇದಕ್ಕೆ ಹೋಲುವಂಥ ಚಿತ್ರ ಯಾವುದೈತಪ್ಪ ಅಂದರೆ ಆಪ್ಷನ್ ಬಿ ಯಲ್ಲಿದೆ. ನೆಕ್ಸ್ಟ್ ಏಳನೇದ್ದು ಹೋಲಿಕೆಯ ಚಿತ್ರವನ್ನು ನೋಡಿದಾಗ ಆಪ್ಷನ್ ಬಿ ಸರಿಯಾದಂಥ ಉತ್ತರ ಆಗಿದೆ. ಇನ್ನು ಎಂಟನೇದ್ದು ಹೋಲಿಕೆಯ ಪ್ರಕಾರ ಹೋದರೆ ಯಾವುದಪ್ಪ ಅಂದರೆ ಸಿ ಸರಿಯಾದ ಉತ್ತರ ಆಗುತ್ತೆ. ಇನ್ನು ಒಂಬತ್ತನೇ ಪ್ರಶ್ನೆ, ಇಲ್ಲಿ ಸರಿಯಾದಂಥ ಉತ್ತರವನ್ನು ನೋಡಿದಾಗ ಯಾವ್ದು ಬರ್ತದಪ್ಪ ಅಂದರೆ ಆಪ್ಷನ್ ಬಿ ಆಗುತ್ತೆ. ಅದಾದಮೇಲೆ ಹತ್ತನೇದು ಆಪ್ಷನ್ ಸಿ ಸರಿಯಾದ ಉತ್ತರ ಆಗುತ್ತೆ. ಹನ್ನೊಂದನೇ ಪ್ರಶ್ನೆಯನ್ನು ನೋಡಿದಾಗ ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಡಿ ಆಗುತ್ತೆ. ಹನ್ನೆರಡನೇದು ಯಾವುದಾಗುತ್ತಪ್ಪ ಅಂದರೆ ಆಪ್ಷನ್ ಡಿ ಆಗುತ್ತೆ. ಇನ್ನು ಹದಿಮೂರನೇದು ನೋಡಿದಾಗ ಯಾವುದಾಗತ್ತೆ ಅಂದರೆ ಆಪ್ಷನ್ ಬಿ ಆಗುತ್ತಾ. ಹದಿನಾಲ್ಕನೇದು ಆಪ್ಷನ್ ಡಿ ಆಗುತ್ತಾ. ಹದಿನೈದನೇದು ಆಪ್ಷನ್ ಸಿ ಆಗುತ್ತಾ. ಹದಿನಾರನೇದು ಆಪ್ಷನ್ ಡಿ ಆಗುತ್ತಾ. ಹದಿನೇಳು ನೋಡಿದಾಗ ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ ಆಗುತ್ತಾ. ಹದಿನೆಂಟು ಆಪ್ಷನ್ ಡಿ ಆಗುತ್ತಾ. ಹತ್ತೊಂಬತ್ತನೇ ನೋಡಿದಾಗ ಯಾವುದಾಗುತ್ತಪ್ಪ ಅಂದರೆ ಆಪ್ಷನ್ ಸಿ ಆಗುತ್ತಾ. ಇಪ್ಪತ್ತನೇದು ನೋಡಿದಾಗ ಆಪ್ಷನ್ ಎ ಆಗುತ್ತಾ. ಇಪ್ಪತ್ತ ಒಂದನೇದು ನೋಡಿದಾಗ ಆಪ್ಷನ್ ಯಾವುದಪ್ಪ ಅಂದರೆ ಎ ಸರಿಯಾದ ಉತ್ತರ ಆಗುತ್ತಾ. ಇಪ್ಪತ್ತ ಎರಡರ ಪ್ರಕಾರ ನೋಡಿದ್ರೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತಾ. ಇಪ್ಪತ್ತ ಮೂರು ಕೂಡ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತಾ. ಇಪ್ಪತ್ನಾಲ್ಕನೇದು ಯಾವುದಪ್ಪ ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ಇಪ್ಪತ್ತ ಐದನ್ನು ನೋಡಿದಾಗ ಇಲ್ಲಿ ಯಾವುದಪ್ಪ ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತಾ. ಇಪ್ಪತ್ತಾರು ಕೂಡ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತಾ.
ಇಪ್ಪತ್ತೇಳನೇ ಪ್ರಶ್ನೆ ಕೂಡ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತಾ. ಇಪ್ಪತ್ತೆಂಟು ಆಪ್ಷನ್ ಎ ಸರಿಯಾದ ಉತ್ತರವಾಗುತ್ತಾ. ಇಪ್ಪತ್ತೊಂಬತ್ತು ಆಪ್ಷನ್ ಸಿ ಆಗುತ್ತಾ. ಮೂವತ್ತು ಆಪ್ಷನ್ ಬಿ ಆಗುತ್ತಾ. ಇಲ್ಲಿ ಯಾವುದಾಗುತ್ತಪ್ಪ ಅಂದರೆ ಆಪ್ಷನ್ ಸಿ ಆಗುತ್ತಾ. ಇನ್ನು ಮೂವತ್ತೆರಡನೇದ್ದು ಆಪ್ಷನ್ ಯಾವುದಪ್ಪ ಅಂದರೆ ಡಿ ಆಗುತ್ತಾ. ಮೂವತ್ತ ಮೂರು ಆಪ್ಷನ್ ಸಿ ಸರಿಯಾದ ಉತ್ತರ. ಮೂವತ್ತ್ನಾಲ್ಕು ಸರಿಯಾದ ಉತ್ತರ ಆಪ್ಷನ್ ಬಿ. ಮೂವತ್ತೈದು ಸು ಸರಿಯಾದ ಉತ್ತರ ಆಪ್ಷನ್ ಬಿ. ಮೂವತ್ತಾರು ಸರಿಯಾದ ಉತ್ತರ ಆಪ್ಷನ್ ಎ. ಮೂವತ್ತೇಳನೇದು ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ. ಮೂವತ್ತೆಂಟು ಸರಿಯಾದ ಉತ್ತರ ಯಾವುದು ಯಾವುದಪ್ಪ ಅಂದರೆ ಆಪ್ಷನ್ ಎ. ಮೂವತ್ತೊಂಬತ್ತು ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಬಿ. ನಲವತ್ತು ಸರಿಯಾದ ಉತ್ತರ ಯಾವುದಪ್ಪ ಅಂದರೆ ಆಪ್ಷನ್ ಎ. ಇದು ಮಾನಸಿಕ ಸಾಮರ್ಥ್ಯದ ಕೀ ಉತ್ತರಗಳು.